So yes, ಇಷ್ಟೊತ್ತನ ಯಾಕೋ ಬ್ಲರ್ ಬರ್ಲಾಗತ್ತಿತ್ತು, ಅದಕ್ಕೆ ನೋಡಿ ಚೆಕ್ ಮಾಡ್ದ.
ಹಾಂ.
ಹೋಗೋಣ.
ನೀ ಲಾಸ್ಟಿಗೆ ಹೋಗ್ರಿ, ಇಲ್ಲ ಕೇಕ್ ಮಕ್ಕಳಾರಿಗೆ ಕಡೆ.
ಹ್ಞೂ ಇಲ್ಲ ಶ್ರೇಯಸ್,
ಬಿಚ್ಚು, ನಿನಗೆ ಯಾರು ನೋಡಿದ್ರು ನೋಡಲ್ಲ.
ಇದು ಯಾಕೆ ಹಾಕೋತ ಹೇಳ? ಅದು ಅದು ಎಲ್ಲಿ ಹೋಗಿಲ್ಲ, ಮನೆಗೆ ಅದ, ಹಾಕೋ ಮನೆಗೆ ಅದ.
ಎಲ್ಲಿದೆ? ಹುಡುಕ್ ತೋರಿಸ್ರ ಮಾಮ.
Everyone, welcome back to the new vlog. So mummy ಮನೇಲಿಂದ ಶುರು ಮಾಡಿ ನೋಡ್ರಿ ಇವತ್ತು ವ್ಲಾಗ. ಟೈಮ್ ಮಧ್ಯಾಹ್ನ ಎರಡು ಗಂಟೆ ಆಗ್ಯದ. ಸೊ ಮಮ್ಮಿ ಶ್ವೇತಾ ಇವತ್ತ ಹೊಂಟಾಳೆ ಇವತ್ತು ಸ ತವ್ರ ಮನೆಗೆ ಡೆಲಿವರಿ ಸಲುವಾಗಿ. ಸೊ ಹಾಗಾಗಿ ಮಮ್ಮಿ ಬಾ ಅಂದಿದ್ಲು, ಅದಕ್ಕೆ ಬಂದೀನಿ ಈಗ. ಇನ್ನು ಆಂಟಿಯವ್ರು ಬಂದಿಲ್ಲ ಕರೀಲಿಕ್ಕೆ ಆಕಿಗೆ. ಸೊ ಅದಕ್ಕೆ ನಾನು ಜಲ್ದಿ ಬಂದ ಬಡ ಬಡ ನಮ್ಮ ಮನೇನ ಕೆಲಸ ಎಲ್ಲ ಮುಗಿಸಿ, ಸಿಕ್ಕಾಪಟ್ಟೆ ಕೆಲಸ ಅದ ಮನ್ಯಾಗೂ, ಬಟ್ ಅವ್ರು ಬರ್ತಾರನ್ನ ಅಂತ ಹೇಳಕ್ಕೆ ನಾನು ಜಲ್ದಿ ಬಂದೀನಿ. ಆಕೆ ಹೋತಾಳಲ್ಲ, ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ಬೇಕು ಆಕಿನ ಜೊತೆನೂ ಅಂಥೇಳಿ.
Later.
ಇಲ್ಲ ಶ್ರೇಯಸ್,
ಬಿಚ್ಚು, ನಿನಗೆ ಯಾರು ನೋಡಿದ್ರು ನೋಡಲ್ಲ.
ಇದು ಯಾಕೆ ಹಾಕೋತ ಹೇಳ? ಅದು ಅದು ಎಲ್ಲಿ ಹೋಗಿಲ್ಲ, ಮನೆಗೆ ಅದ, ಹಾಕೋ ಮನೆಗೆ ಅದ, ಮನೆಗೆ ಅದ, ಹುಡುಕು ಸಿಗ್ತದ.
ಎಲ್ಲಿದೆ? ಹುಡುಕ್ ತೋರಿಸ್ರ ಮಾಮ ನಂಗೆ. ತೊಳೆ ಹಾಕ್ದವ್ರು ನೀವು, ಮಡಚಿಟ್ಟಿದ್ ನೀವು. ಇದೇ ಅಲ್ಲ ಮಾಮ, ಒಂದಿನ.
ಏನೇ ಇದ್ರು. ಈ ಗಿಡ ನೋಡ್ರಿ ಎಷ್ಟು ಚಲೋ ಆಗ್ಯದ ಇವ್ರ ಮನ್ಯಾಗ. ನಮ್ಮ ಮನೆಂದು ಚಲೋ ಅದ, ಬಟ್ ಇವ್ರ ಮನೆಂದು ಸ್ವಲ್ಪ ಹಳೇದದ ನಮ್ಮ ಮನೆಗಿಂತ, ಸ್ವಲ್ಪ ಚಲೋ ಆಗ್ಯದ. ಈಗ ಪ್ರಾಬ್ಲಮ್ ಏನು ಅಂತಂದ್ರೆ ಎಲ್ಲರೇ ಹೋದ ಅಂತಂದ್ರೆ ಅವಾಗ ನೀರು ಹಾಕೋರ್ನು ಯಾರೂ ಇರಲ್ಲ ಒಳಗೆ. ಸೊ ಅದೊಂದು ಹೆಂಗೆ ಆಗ್ತದೋ ಏನೋ ಅಂತಂದ್ರೆ ಪ್ರಾಬ್ಲಮ್ ನನ್ನ ಮನೆಗೆ ಮಾಡ್ಕೊಂಡಂಥೇಳಿ.
ಮಾಡು, ಅದೇ ಕೇಳ್ತೀನಿ.
ಸೊ ಇದೂ ಅದ, ಅಲ್ಲೊಂದು ಅದ.
ಇದ್ರ
ಆದಷ್ಟು ಜಲ್ದಿ ಮಮ್ಮಿ ಮನೆ ಹೋಮ್ ಟೂರ್ ಮಾಡ್ತೀನಿ ಅನ್ನೋದೇ ಆಗ್ಯದ, ಬಟ್ ಮಾಡೋದಾಗಲ್ಲ ಆಗ್ಯದ. ಸೊ ಮಾಡೋಣ ಇನ್ನು ಮುಂದಿನ ದಿನಗಳದಾಗ.
ಹ್ಞೂ.
Happy birthday to you, happy birthday to you, happy birthday to you uncle ರೀ, ಹ್ಯಾಪಿ ಬರ್ಡೇ ಟು you.
ಪಪ್ಪ ಅಂತ
ಇಲ್ಲ,
ಶೈಲಾ ತಿನ್ಸ್ರಿ ಫಸ್ಟ್.
ನಿಮಗೆ ತಿನ್ನಿಸ್ತೀನಿ, ನಿಮಗೆ ತಿನ್ನಿಸ್ತೀನಿ, ಅವ್ರಿಗೆ ತಿನ್ನಿಸ್ತೀನಿ.
ಶೈಲಾಗ ತಿನ್ಸ್ರಿ.
ನಮಗೆ ತಿನ್ಸ್ಬೇಕು.
ಇಲ್ಲ ಇಲ್ಲ ಇಲ್ಲ, ಅವ್ರಿಗೆ ತಿನ್ನಿಸ್ತೀನಿ.
ತಿನ್ಸ್ರಿ ಶೈಲಾ.
ಇಬ್ರಿಗೂ ಬೇಡ, ಶ್ವೇತಾ ತಿನ್ನಿಸ್ಬಿಡ್ರಿ.
ಹಾಂ.
ಹೋಗೋಣ.
ತಳ್ಳು.
ಅಯ್ಯೋ, <laughs>
<laughs> ನೀ ಲಾಸ್ಟಿಗೆ ಹೋಗ್ರಿ, ಇಲ್ಲ ಕೇಕ್ ಮಕ್ಕಳಾರಿಗೆ ಕಡೆ.
ಹ್ಞೂ
ನಾ ತಿನ್ನಿಸ್ತೀನಿ.
ಕೇಕ್ ಬರೆಯೋದು ಶಶಿ.
ಹ್ಞೂ, ಬಾ.
ಫ್ಯಾನ್ ಹಾಕಮ್ಮ ಹೋಗು.
ಆ ಕಡೆ ಆ ಕಡೆ. ಕೆಳಗೆ ಬೀಳ್ಬಾರ್ದಮ್ಮ.
ನಾಲ್ಕು ಸಲ ಆಯ್ತು.
ಹ್ಞೂ, ಮೂರು ಸಲ.
ಮೂರು ಮೂರು
ಅದ್ರ ಸೇಮ್ ನೋಡ್ರಿ. ಹ್ಞೂ, ಈಗ ಒಂದು ಒಂದು ಸರ್ತಿ ಈ ತಾಟ್ನಾಗಿಟ್ಟು ಸ್ವೀಟ್ ಕೈ ಹಾಕೋದು. ಹ್ಞೂ ಹ್ಞೂ
ಇದ್ರಾಗಿಲ್ಲ ಇದು.
ಹ್ಞೂ ಹ್ಞೂ
ಹೀಗೆ
ಹ್ಞೂ ಎಷ್ಟು ಬರುತ್ತೆ ಉಗಿಸ್ಕೊಂಡು ನಿಮ್ಮ ಕೈಲಿ ಹಾಕೊಂಡು, ಇಲ್ಲ ಅವಳ ಹಾಕಿ.
ನಾನೇ ಹಾಕೋತೀನಿ.
ಹಾಂ, ಆ ಕಡೆ ಮಾಡ್ಕೊಂಡು.
ಆ ಕಡೆ ಅಮ್ಮ, ಆ ಕಡೆ. ಹ್ಞೂ ಹ್ಞೂ
ಹ್ಞೂ ಬಿಟ್ಟು.
ಸೊ ಶ್ವೇತಾಗ ಇವತ್ತು ಹೋತಾಳಲ್ರಿ ತವ್ರ ಮನೆಗೆ ಡೆಲಿವರಿಗೆ ಅಂಥೇಳಿ, ಅದಕ್ಕೆ ಸೀರೆ ಉಡ್ಸಿ ಬಂದೆ ನಾನು ಮನೆಗೆ ಬಂದೀನಿ. ಅದಕ್ಕೆ ಅವ್ರ ತಂಗಿ ಮದ್ವೆನೂ ಅದ, ಅದಕ್ಕೆ ಅಂಕಲ್ ಆಂಟಿನೂ ಬಂದಿದ್ರು ಮದ್ವೆಗೆ ಹೇಳಕ್ಕೆ. ಸೊ ಶಕಿ ಯಪ್ಪ, ಈಗ ಇಲ್ಲೊಂದು ಫ್ಯಾನ್ ಚಾಲು ಅದ, ಇಲ್ಲೊಂದು ಫ್ಯಾನ್ ಚಾಲು ಅದ, ಅಲ್ಲೊಂದು ಫ್ಯಾನ್ ಚಾಲು ಅದ. ಅದನ್ನು ಎಲ್ಲಿ ಕುಂತ್ರು ಶೆಕಿ ಶೆಕಿ ಅಲಗತ್ತದ. ಸಮೃದ್ಧಿ ಇನ್ನ ಮಲ್ಕೊಂಡವಳ್ರಿ, ಎದ್ದೇ ಇಲ್ಲ ಇವಳು. ಅವ್ರ ಅಣ್ಣನ ಸಂಗಡ ಜಗಳ ಆಡಿ ಮಲ್ಕೊಂಡ್ಲು, ಇನ್ನ ಎದ್ದೇ ಇಲ್ಲ. ಆಕಿಗೆ ಅಲ್ಲಿ ನಾನು painting ಬೇಕಂತ ಮಲ್ಕೋಬೇಕಾದ್ರ, ಅಮ್ಮ ನಿನ್ನ painting ಕೊಡು, ನಾನು ಅಲ್ಲೇ ನನ್ನ ಪಕ್ಕನೇ ಇಟ್ಕೊಂಡು ಮಲ್ಕೋತೀನಿ ಅಂತೇಳಿ ಇಲ್ಲೇ ಇಟ್ಕೊಂಡಾಳ. ಅವೆರಡಕ್ಕ ಮಲ್ಕೊಂಡಾಳ. ಯಾವಾಗ ಹೇಳ್ತಾಳೋ ಗೊತ್ತಿಲ್ಲ, ಇನ್ನ ಊಟನೇ ಮಾಡಿಲ್ಲ ಇವತ್ತೇನು. ಸೊ ಇದು ಮಿರರ್ ನೋಡ್ರಿ ಹೆಂಗಾಗ್ಯದ. ಹೇಳಕತ್ತೀನಲ್ಲ, ಅರ್ಧ ಅರ್ಧ ಸಾಮಾನೆಲ್ಲ ಗುಜರಾತ್ನಾಗೆ ಹಾಳಾದು. ನಮ್ಮ ಗಾಡಿ ಅಂದ್ರೆ ನಮ್ಮ ಕಾರಿನ ಸೈಲೆನ್ಸರ್ ಸಹಿತ ಹೋಲ್ ಆಗ್ಯದ, ಹೋಲ್ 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 ಇದು. ಸೊ ಆಮೇಲೆ ಬೈಕ್ನು ದಿನಾಲು ಸ್ಟಾರ್ಟ್ ಮಾಡಿ ಇದು ಮಾಡ್ತಿದ್ದೆವು. ಒಂದು ಸ್ವಲ್ಪ ಹೊತ್ತು ಅಂದ್ರೆ ಒಂದು ನಿಮಿಷಾರೇ ರೇಸ್ ಮಾಡಿ ಹಾಗೆ ಆಫ್ ಮಾಡಿ ಇಡೋದಿಲ್ಲ. ಅಂದ್ರೆ ಒಂದು ಎರಡು ಮೂರು ದಿವಸ ಬಿಟ್ವಿ ಅಂದ್ರೆ ಅದು ಒಟ್ಟು ಆನೇ ಆಗ್ತಿರ್ಲಿಲ್ಲ ಗಾಡಿ, ಭಾಳ ಸತಾಸ್ತಿತ್ತು. ಸೊ ಅಲ್ಲಿ ಸಾಲ್ಟ್ ಸಾಲ್ಟ್ ಫೀಲ್ಡ್ ಇತ್ತು ನಮ್ಮ ಕ್ವಾರ್ಟರ್ಸ್, ಅಂದ್ರೆ ಕಂಪ್ನಿ ಕಾಲನಿ ಗೇಟ್ ಅದರ. ಸೊ ಹಾಗಾಗಿ ದಮ್ ಹೊಂಟದ, ಕೆಳಗೆ ಹೋಗಿ ಬಂದೀನಿ ಈಗ. ಸೊ ದಮ್ ಹೊಂಟದ ಹೇಳಕ. ಸೊ ಮಾಯಿಶ್ಚರ್ ಬರ್ತಿತ್ತು ಅಲ್ಲಿಂದ, ಹಾಗಾಗಿ ಯಾವ ಸಾಮಾನೇನು ಇದು ಇಲ್ಲ. ನಾವು ಊರಿಗೆ ಬರ್ಬೇಕಾದ್ರೆ ಒಂದು ದೊಡ್ಡ ಬುಟ್ಟಿ ಇರ್ತಾವಲ್ರಿ ನಮ್ಮ ಕಡೆ ಎಲ್ಲ ಚುಡುವ ಮಾಡವು ಅಂತ ಹೊಸ ಬುಟ್ಟಿ ಕೊಟ್ಟಿದ್ಲು ನಮ್ಮಮ್ಮ. ಸೊ ಆ ಬುಟ್ಟಿ ಮಮ್ಮಿ ಕೊಟ್ಟಿದ್ದು ಅಲ್ಲೇ ಇಟ್ಟು ಬಂದಿದ್ದ. ಒಂದು ಸ್ವಲ್ಪ ಇಷ್ಟು ಟಚ್ ಆಗಿತ್ತದು, ಹಿಂಗೆ ಮಾಡ್ದಾಗ ಇಟ್ಟಿದ್ದ ಗಾಡಿಗೆ ಒಂದಿಷ್ಟು ಟಚ್ ಆಗಿತ್ತು. ಅದು ಎಷ್ಟು ಟಚ್ ಆಗ್ಯದ ಅಂದ್ರೆ ಇಷ್ಟು ಅಷ್ಟು ಪೂರ ಹಿಂಗೆ ಪುಡಿ ಪುಡಿ ಆಯ್ತು ನಾ ಹೋಗಿ ಮುಟ್ಟಿದ್ಮೇಲೆ. ಅಂದ್ರೆ ಒಂದು ಸಿಕ್ಸ್ ಮಂತ್ಸ್ ಇರಲಿಲ್ಲ ನಾ ಆವಾಗ ನಮ್ಮ ತಮ್ಮನ ಮದ್ವೆಗೆ ಹೋದಾಗ. ಸೊ ಹೋದ್ಮೇಲೆ ಅಷ್ಟು ಹೋಲ್ ಆಯ್ತದು ಹೊಸ ಬುಟ್ಟಿನೇ. ಸೊ ಹಾಗಾಗಿ ಸಾಮಾನು ಅರ್ಧ ಹಂಗೆ ಹಾಳಾಗ್ಯಾವ.
ಏನು ಮಾಡ್ಲಿಕ್ಕಾಗಲ್ಲ, ಅಷ್ಟು ಹಾಳಾದ್ರೂ ಇಷ್ಟು ಸಾಮಾನವ ನನ್ನ ಮನ್ಯಾಗಿನ. ಸೊ ಬೇಜಾರಾಗ್ತದೆ ನಮ್ಮ ಕೈಯಿಂದ ಇನ್ನೊಬ್ರಿಗೆ ಯಾರಿಗಾರ ಯೂಸ್ ಮಾಡ್ಕೊಳಕ್ಕೆ ಕೊಟ್ಟಿದ್ದೇವೆ ಅಂದ್ರೆ ಅಷ್ಟು ಅನ್ಸಲ್ಲ. ಬಟ್ ಹಂಗೆ ಹಾಳಾಗಿ ಹೋದ್ರೆ ಸ್ವಲ್ಪ ಬೇಜಾರಾಗ್ತದೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ಅಲ್ಲಿಂದ ಬಂದೀವಿ. ನಮ್ಮೂರು, ನಮ್ಮ ಜನ, ನಮ್ಮ ವೆದರ ನಮಗೆ ಸೂಟ್ ಆಗ್ತದ. ಅಲ್ಲಿ ಸೆಟ್ ಆಗಲಿಲ್ಲ ನಮಗೆ, ಸ್ವಲ್ಪ ದಿನ ಇದ್ದೆವು. ಬಟ್ ಜನ ಮಾತ್ರ ಇವಾಗಲೂ ಹೇಳ್ತೀನಲ್ಲ, ಏ ಒಂದು ಜನ ಅಲ್ಲಿ ಹೆಣ್ಮಕ್ಳಿಗಂತೂ ಎಷ್ಟು ಮರ್ಯಾದೆ ಕೊಡ್ತಾರಂದ್ರೆ ಅಷ್ಟು ಮರ್ಯಾದೆ ಕೊಡ್ತಾರೆ ಗುಜರಾತಿ ಜನ. ಸೊ ಆ ಒಂದು ಇದಕ್ಕೆ ಅಲ್ಲಿ ಜನ ಬಿಟ್ಟು ಬರ್ಬೇಕಾದ್ರೆ ಭಾಳ ಸ್ವಲ್ಪ ಫೀಲ್ ಆಯ್ತು ನಮಗೂ ಬರ್ಬೇಕಾದ್ರೆ. ಚಲೋ ಇಷ್ಟ ಆಯಿತು. ಕಾಫಿ ಕಾಫಿ ಎಲ್ಲ ಟೀ ಮಾಡ್ಕೊಂಡು ಕುಡಿದ್ವಿ, ಟೀ ಕುಡ್ದಿದ್ದಾಯಿತು. ಸೊ ಮದುವೆ ಅದ, ಮದುವೆಗೆ ಹೇಳಕ್ಕೆ ಬಂದಿದ್ರು ಅಂಕಲ್ ಆಂಟಿ. ಸೊ ಇವಾಗ ಹೋದ್ರು, ಇವರು ಕೆಳಗೆ ಹೋಗ್ಯಾರ. ಚಲೋ ಮುಂದಿಂದು ಇನ್ನೊಂದೇನಂದ್ರೆ ಇಲ್ಲೆಲ್ಲ ಬಟ್ಟೆ ಇಟ್ಟಿನಿ ನೋಡ್ರಿ, ಇವೆಲ್ಲ ಪ್ಯಾಕಿಂಗ್ ಸಲುವಾಗಿ ಇಟ್ಟಿನ, ಸುಮ್ಮನೆ ಹರಡಿಲ್ಲ. ಬಟ್ಟೆ ಪ್ಯಾಕ್ ಮಾಡ್ಬೇಕೀಗ. ಸೊ ಎಲ್ಲಿಗೆ ಹೊಂಟೀವಿ ಅಂಥೇಳಿ ಆನ್ the way ಹೇಳ್ತೀನಿ ನಿಮ್ಗೆ ಹಾಗೆ. ಸೊ ಬಟ್ಟೆ ಇವಾಗ ಪ್ಯಾಕ್ ಮಾಡ್ತೀನಿ, ಸೊ ಆಮೇಲೆ ಮಾತಾಡ್ತೀನಿ. ಸೊ ಎಸ್, ಇಷ್ಟೊತ್ತನ ಯಾಕೋ ಬ್ಲರ್ ಬರ್ಲಾಗತ್ತಿತ್ತು, ಅದಕ್ಕೆ ನೋಡಿ ಚೆಕ್ ಮಾಡ್ದೆ. ಇನ್ನೊಂದೇನಂದ್ರೆ ಇವತ್ತು ಆಂಟಿಯವರೆಲ್ಲ ಬಂದು ಹೋದ್ಮೇಲೆ ಸ್ವಲ್ಪ ಹೊತ್ತು ಕುಂತ ಇವರು ಆಫೀಸ್ ಕೆಲಸ ಮುಗಿಯಲೇ ಆಗ್ಯದ. ಇನ್ನೊಂದು ಏನಂದ್ರೆ ಹೆಲ್ತ್ನು ಸ್ವಲ್ಪ ಅಪ್ಸೆಟ್ ಅದ ಯಾಕೋ ಇವತ್ತು. ಬೆಳಗ್ಗೆಯಿಂದ ಏನೂ ತಿಂದಿಲ್ಲ, ಅವ್ರು ಟಿಫನ್ ಹಿಡ್ಕೊಂಡು ತಿ ಮಾಡಿಲ್ಲ, ಒಟ್ಟ ಏನೂ ತಿಂದಿಲ್ಲ. ಸೊ ಹಾಗಾಗಿ ಈಗ ಅಡುಗೆ ಮಾಡ್ಲಾಗತ್ತೀನಿ, ಬಿಸಿ ರೊಟ್ಟಿ ಮಾಡ್ಲಾಗತ್ತೀನಿ. ಸೊ ಬಿಸಿ ರೊಟ್ಟಿ ಸ್ವಲ್ಪ ಪಲ್ಯ ಅದು ಅನ್ನ ಸಾರು ಊಟ ಮಾಡಿದ್ರು ಬಿಸಿ ಬಿಸಿ ಅಂದ್ರೆ ಸ್ವಲ್ಪ ಅವ್ರಿಗೂ ಸ್ವಲ್ಪ ಚಲೋ ಅನ್ನಿಸ್ತದೇನ ಅಂಥೇಳಿ ಮಾಡ್ಲಾಗತ್ತೀನಿ. ಇನ್ನು ಏನು ಉಣ್ತಾರೋ ಗೊತ್ತಿಲ್ಲ, ಯಾಕಂದ್ರೆ ಅದು ಅಲ್ಲ ಇದು ಅಲ್ಲ ಅಲ್ಲಗತ್ತಾರ. ಬುಕ್ಸ್ ತರಕಂತ ಹೊರಗೆ ಹೋಗ್ಯಾರ, ಅವ್ರ ಮನ್ಯಾಗಿಲ್ಲ ಶ್ರೇಯಸ್ ಒಂದು. ಸೊ ಬುಕ್ಸ್ ಇನ್ನೂ ಬಂದಿಲ್ಲ ಅಂತ ನೋಡ್ಬೇಕು ಏನೇನು ಆಗ್ತದ ಅಂಥೇಳಿ. ಸೊ ಜಿಗಿ ಮಾ ಹಾಕೋಲಕ್ಕೆ ಇಟ್ಟಿನಿ ನೋಡ್ರಿ. ಯಾಕೋ ಇಲ್ಲಿನ ಜ ಜಿಗಿನೇ ಇಲ್ಲ, ರೊಟ್ಟಿ ಮಾಡ್ಬೇಕಂದ್ರೆ ಸ್ಟಾರ್ಟಿಂಗ್ನೇ ಚಲೋ ಬರ್ಲತ್ತಿತ್ತು ಹಿಟ್ಟ. ಸೊ ಮತ್ತೀಗ ಹಾಲಕ್ಕೆ ಬಂದಲ್ಲ, ಮೋಸ್ಟ್ಲಿ ಜಿಗಿ ಹೋಗ್ಯದ, ಹಾಗಾಗಿ ಜಿಗಿ ಹಾಕೋನೇ ಬೇಕು. ಸೊ ಜಿಗಿ ಹಾಕ್ಕೊಂಡು <laughs> ರೊಟ್ಟಿ ಮಾಡ್ತೀನಿ. ನೋಡೋಣ, ಏನೋ ಪ್ಯಾಕಿಂಗ್ ಹಾಗೆ ಕುಂತದ, ಪ್ಯಾಕಿಂಗ್ ಇನ್ನೂ ಆಗಿಲ್ಲ. ಅದ್ರ ಸಲುವಾಗಿ ಎಷ್ಟೊತ್ತು ನೀ ಯಾವಾಗ ಮಾಡ್ತೀನ ಅಂತಂದರು. ಸೊ ಈಗ ರೊಟ್ಟಿ ಆದಮೇಲೆ ರಾತ್ರಿ ಕುಂತ ಅದೇ ಮಾಡೋದದ. ಈಗ ಈ ಎಲ್ಲರ ಹೊಂಟ್ರ ಇದನ್ನೇ ಬೆಸ್ಟ್ ನೋಡ್ರಿ ಈ ಬ್ಯಾಸ್ಗಿದಿಂದಾಗ ಕಾಟನ್ ಸೀರೆ. ಸೊ ಫ್ಯಾನಿನ ಡಿಸ್ಟರ್ಬೆನ್ಸ್ ಇರ್ಬೋದು, ಬಟ್ ಆಫ್ ಮಾಡಿ ಮಾತಾಡಪ್ಲೇ ಇಲ್ಲ ನಾನು. ಶೆಕಿ ಭಾಳ ಆಗ್ಲತ್ತದ. ಸೊ ಇಷ್ಟು ಇಷ್ಟು ಕಾಟನ್ ಸೀರೆನೇ ಅವ. ಸೊ ಇದ್ರಾಗ ಯಾವ್ದು ತಗೋತೀನಿ ಯಾವ್ದು ಬಿಡ್ತೀನಿ ಅಂತ ನಾನು <laughs> ಇನ್ನೂ ಡಿಸೈಡ್ ಮಾಡಿಲ್ಲ. ಅದ್ರಾಗ ಯಾವ್ದು ತೊಗೊಂಡು ಹೋಗ್ಬೇಕು ಊರಿಗೆ ಹೋಗ್ಬೇಕಾದ್ರೆ. ಸೊ ಯಾವ ಊರಿಗೆ ಎದಕ್ಕೆ ಅಂಥೇಳಿ ನಿಮ್ಗೆ ಆಮೇಲೆ ಹೇಳ್ತೀನಿ. ಸೊ ಫಸ್ಟ್ ಇದ್ರಾಗ ಯಾವ್ದು ತೊಗೋಬೇಕು ಅಂತ ಮೊದಲು ಯೋಚನೆ ಮಾಡ್ತೀನಿ. ಯೋಚನೆ ಮಾಡಿ ಯಾವ್ದು ತೊಗೋತೀನಿ ಅಂತ ತೋರಿಸ್ತೀನಿ ನಿಮಗೂ. ಸೊ ಇದು ರಾತ್ರಿ ಊಟ ನೋಡ್ರಿ, ರೊಟ್ಟಿ, ಜೋಳದ ರೊಟ್ಟಿ, ಪಾಲಕ ಸಾರು, ಇದು ಮೊಳಕೆ ಕಾಳು ಪಲ್ಯ, ಶೇಂಗಾದ ಹಿಂಡಿ, ಆಮೇಲೆ ಉಪ್ಪಿನಕಾಯಿ. ಸೊ ಇಲ್ಲೆಲ್ಲ ಸಮೃದ್ಧಿ ಬಟ್ಟೆ ಇಟ್ಟಳ. ನಿನ್ನ ಬಟ್ಟೆ ಎಲ್ಲೋ?
ಆ ರೂಮಲ್ಲಿ
ಆ ರೂಮ್ನಾಗ ಇಟ್ಟಿನಿ. ಎಲ್ಲಿ
ಕೆಳಗಡೆ.
ಎದ್ರ ಹಾಕ್ಬೇಕು?
ಯಾವ ಬ್ಯಾಗ್ ತಗೊಲ್ ನಾವು?
ಹೇಳಿಲ್ಲ ಒಂದು ಬ್ಯಾಗ್ನಾಗ ಹಾಕಿಡು ಅಂತ.
ಯಾವ ಬ್ಯಾಗ್? ಅದೇ ಒಂದು ಬ್ಯಾಗ್ ಅರ್ಧೋಗಿದೆ, ಇನ್ನೊಂದು ಉಳಿದಿದೆ ನನ್ನ ಸ್ಕೂಲ್ ಬ್ಯಾಗ್.
ಏ ಅಲ್ಲಿ ಮ್ಯಾಲೆ ಎರಡು ಇಟ್ಟಿ ನೋಡು, ತಕೋ ಇಟ್ಕೋ.
ಹ್ಮ್.
ಸಮು, ಏ ಸಮು, ಅಷ್ಟೆಲ್ಲ ಇವೆಲ್ಲ ಇಸ್ತ್ರಿ ಮಾಡಿ ಇಡಬೇಕು ಇವೆಲ್ಲ ಬ್ಯಾಗ್ನಾಗ. ಸೊ ಒಂದ್ಸಲ ಐರನ್ ಮಾಡಿ ಇಟ್ಟಂದ್ರೆ ಹಾಕೊಳಕ್ಕೆ ಈಸಿ ಆಗ್ತದಲ್ಲ ಹೋದ್ಮೇಲೆ. ಸೊ ಇವೆಲ್ಲ ತೆಗಿಬೇಕು, ಇವೆಲ್ಲ ತೊಗೊಂಡು ಹೋಗಲಾಗಿನಿ, ಬಟ್ ಇವು ಎಲ್ಲ ಹಾಕ್ಕೋಬೇಕು ಈಗ ಇದ್ರಾಗ. ಅರ್ಧ ಹಾಕಿನಿ, ಇನ್ನು ಅರ್ಧ ಹಾಕವ್ವ. ಸೊ ಫೈನಲಿ ಎಲ್ಲ ಪ್ಯಾಕ್ ಆಯ್ತು ನೋಡ್ರಿ. ಸೊ ಎಲ್ಲ ಪ್ಯಾಕ್ನೂ ಆಯಿತು, ರಾತ್ರಿ ಮಲ್ಕೊಳ್ಳೋ ಟೈಮ್ನೂ ಆಯಿತು, ಈ ವಿಡಿಯೋ ಮುಗಿಸೋ ಟೈಮ್ನೂ ಆಯಿತು. ಸೊ ಈ ವಿಡಿಯೋ ಇಲ್ಲಿಗೆ ಮುಗಿಸ್ಲಿಕತ್ತೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಈ ವಿಡಿಯೋ ಸ್ಕಿಪ್ ಮಾಡದೆ ನೋಡಿರಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.